ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆ ರಾಷ್ಟ್ರೀಯ ಅಧ್ಯಕ್ಷರು ಎಂಎನ್ ಕುಕನೂರು ಅವರ ಆದೇಶದ ಮೇರೆಗೆ ರಾಜ್ಯ ಯುವ ಘಟಕದ ಅಧ್ಯಕ್ಷರು ರಫಿವುಲ್ಲಾ, ರಾಜ್ಯ ಗೌರವ ಅಧ್ಯಕ್ಷರು ಪಿಂಜಳ್ಳಿ ನಾಗರಾಜಗೌಡರು, ಜಿಲ್ಲಾ ಅಧ್ಯಕ್ಷರು ಗಂಗಾಧರ್ ಗೌಡ್ರು, ಜಿಲ್ಲಾ ಕಾರ್ಯದರ್ಶಿ ತನ್ಸೀಮ್ ಕೋಟೆ, ಜಿಲ್ಲಾ ಯುವ ಘಟಕ ಕಾರ್ಯದರ್ಶಿ ಶಶಿಕುಮಾರ್, ತಾಲೂಕು ಅಧ್ಯಕ್ಷರು ಬೂದನೂರು ಮಹಾದೇವ್, ತಾಲೂಕು ಗೌರವ ಅಧ್ಯಕ್ಷರು ಸುಬ್ರಹ್ಮಣ್ಯಗೌಡರು, ತಾಲೂಕು ಪ್ರಧಾನ ಕಾರ್ಯದರ್ಶಿ ತಸ್ಲೀಂ, ತಾಲೂಕು ಸಂಚಾಲಕರು ವೆಂಕಟಯ್ಯ, ತಾಲೂಕು ಉಪಾಧ್ಯಕ್ಷರುಗಳು ಗೋವಿಂದರಾಜ್ ಮತ್ತು ಮಲ್ಲೇಗೌಡರು, ತಾಲೂಕು ಸಮಿತಿಯ ಸದಸ್ಯರು ತಂಬಿ ನಂಜನ್ ಕಾಲೋನಿ, ಬೂದನೂರು ಮಹೇಶ್, ಬಸವರಾಜ್ ಬೂದನೂರು ಆಡಿ, ತಂಗವೇಲ್ ಕೇಡತೋರೆ, ತಾಲೂಕು ಯುವ ಘಟಕದ ಸಂಚಾಲಕರು ಉದಯ್ ಕುಮಾರ್ ಮತ್ತು ಸುಬ್ರಹ್ಮಣಿ, ತಾಲೂಕು ಘಟಕದ ಪದಾಧಿಕಾರಿಗಳು, ಗ್ರಾಮ ಘಟಕದ ಪದಾಧಿಕಾರಿಗಳು, ಕಾಡಂಚಿನಲ್ಲಿರುವ ಗ್ರಾಮದ ರೈತರು ಎಲ್ಲರೂ ಸೇರಿ ಉಗ್ರ ಹೋರಾಟ ಮಾಡಿದರು. ಹುಣಸೂರು ಎಸಿಎಫ್ ಕಚೇರಿ ಮತ್ತು ಆರ್ಎಫ್ ಕಚೇರಿ ವೀರನಹೊಸಳ್ಳಿ ಅರಣ್ಯ ಇಲಾಖೆಗೆ ಮುತ್ತಿಗೆ ಹಾಕಿದ ರೈತ ಸೇನಾನಿಗಳು ಕಾಡು ಪ್ರಾಣಿಗಳಿಂದ ರೈತರಿಗೆ ದಿನನಿತ್ಯ ಕಾಡುತ್ತಿರುವ ತೊಂದರೆಯ ಬಗ್ಗೆ ಮತ್ತು ಬೆಳೆ ನಾಶದ ಬಗ್ಗೆ ಅರಣ್ಯ ಇಲಾಖೆಯ ಕಚೇರಿಗೆ ಭೇಟಿ ನೀಡಿ ಆನೆ, ಹುಲಿ, ಕಾಡು ಪ್ರಾಣಿಗಳಿಂದ ರೈತರಿಗೆ ಬಹಳಷ್ಟು ನಷ್ಟ ಸಾವು ನೋವುಗಳು ಆಗುತ್ತಿದೆ ಮತ್ತು ಸಾಕು ಪ್ರಾಣಿಗಳ ಮೇಲೆ ದಿನನಿತ್ಯ ದಾಳಿ ಮಾಡುತ್ತಿದೆ ಮತ್ತು ಬೆಳೆ ನಾಶ ಮಾಡುತ್ತಿದೆ. ಇದೇ ರೀತಿ ತೊಂದರೆ ಆದರೆ ಮುಂದೆ ನಾವು ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಅರಣ್ಯ ಅಧಿಕಾರಿಗಳಿಗೆ ಅರಣ್ಯ ಅಧಿಕಾರಿಗಳೇ ಎಚ್ಚೆತ್ತುಕೊಳ್ಳಿ ಎಂದು ಎಚ್ಚರಿಕೆ ನೀಡಿದ್ದ ರೈತ ಮುಖಂಡರು. ಆದಷ್ಟು ಬೇಗ ಕಾಡಂಚಿನಲ್ಲಿರುವ ಗ್ರಾಮಗಳಾದ ಬೂದನೂರು, ಬೂದನೂರು ಆಡಿ, ನಂಜನಾಯಕನ ಕಾಲೋನಿ, ಬಸವರಾಜನಕಟ್ಟೆ ಹಾಡಿ, ನಂಜನಾಯಕನಹಳ್ಳಿ ಇನ್ನೂ ಮುಂತಾದ ಕಾಡಂಚಿನ ಗ್ರಾಮಗಳ ರೈತರಿಗೆ ತೊಂದರೆ ಆಗದಂತೆ ಕಾಡಂಚಿಗೆ ರೈಲ್ವೆ ಬ್ಯಾರಿಕೇಡ್ಗಳನ್ನು ಮತ್ತು ಚೈನ್ಲಿಂಕ್ ಮೆಶ್ಗಳನ್ನು ಅಳವಡಿಸಬೇಕು ಎಂದು ಮೂರು ತಿಂಗಳ ಹಿಂದೆಯೇ ಅರಣ್ಯ ಅಧಿಕಾರಿಗಳ ವಿರುದ್ಧ ಉಗ್ರ ಹೋರಾಟ ಮಾಡಿ ಮನವಿ ಪತ್ರ ನೀಡಿದ್ದ ರೈತ ಸೇನಾನಿಗಳು ರೈತರ ಹೋರಾಟಕ್ಕೆ ಕೊನೆಗೂ ಸ್ಪಂದಿಸಿದ ಅರಣ್ಯ ಇಲಾಖೆ.
ಏನೇ ಬರ್ಲಿ, ಏನೇ ಬರ್ಲಿ, ಬೇಕೇ ಬೇಕು, ಬೇಕೇ ಬೇಕು. ಅರಣ್ಯ ಅಧಿಕಾರಿಗಳಿಗೆ, ಅರಣ್ಯ ಅಧಿಕಾರಿಗಳಿಗೆ, ಅರಣ್ಯ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಭಾರತೀಯ ಕ್ರಾಂತಿಕಾರಿ ಬೇಕೇ ಬೇಕು, ಬೇಕೇ ಬೇಕು. ಅರಣ್ಯ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಅರಣ್ಯ ಅಧಿಕಾರಿಗಳಿಗೆ, ಅರಣ್ಯ ಅಧಿಕಾರಿಗಳಿಗೆ, ಬೆಳೆಯನ್ನು ನಾಶ ಮಾಡ್ತಾ ಇರುವ ಆನೆಗಳಿಗೆ ಯಾವ ಆರ್ಪುರ ಮನೆಗುರ ಯಾವ ಪರಿಹಾರ ಅವ್ರೇ ಪರಿಹಾರ ಕೊಟ್ಟರು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ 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 ಹೋರಾಟ. ಅರಣ್ಯ ಅಧಿಕಾರಿಗಳಿಗೆ, ಅರಣ್ಯ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ ಹೋರಾಟ. ಇದೆ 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 ಬರ್ರಿ ಅವರು. ಹೋರಾಟ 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 ಹೋರಾಟ. ಅರಣ್ಯ ಅಧಿಕಾರಿಗಳಿಗೆ, ಅರಣ್ಯ ಅಧಿಕಾರಿಗಳಿಗೆ, ನಮ್ಮ ಬೆಳೆಯನ್ನು ನಾಶ ಮಾಡ್ತಾ ಇರುವ ಅರಣ್ಯ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ ಹೋರಾಟ. ಬಿಡಿ, ಹೋಗಿ ನೀವು ಸರಿ ಬಿಡ್ರಿ ಅವ್ರ್ ಗಾಡಿ ಹೋಗಿ. ಹೋಗಿ ಆ ಕಡೆ. ಸಾಹೇಬ್ರೆ, ನಮ್ಮ ಮನವಿ ಏನು ಅಂದ್ರೆ, ದಯವಿಟ್ಟು ಹೇಳ್ತೀವಿ ಕೇಳಿ, ನಾವು ತುಂಬಾ ಅನಾಹುತದಲ್ಲಿದ್ದೀವಿ. ಅನಾಹುತ ಅಂದ್ರೆ ಇರಿ ನೋಡ್ರೆ, ಸಖತ್ತು ಕಷ್ಟದಲ್ಲಿದ್ದೀವಿ ರೈತರು.
ಬಪ್ಪ ಬೇಗ, ನೀನು ಎಷ್ಟೊತ್ತಪ್ಪ ಬಂದೆ ನೀನು?
ನೀವೇನ್ ಮಾಡ್ಬೇಕು ಗೊತ್ತಾ? ದಯವಿಟ್ಟು ನಮ್ಮ ಬೆಳೆಗಳದು ಪ್ರಾಬ್ಲಮ್ ಅನಾಹುತ ಆಯ್ತಾ ಇದೆ. ಹೆಂಗಸರು ಮಕ್ಕಳು ಒಬ್ಬರಾದ್ರೂ ಒಂದು ಜಮೀನ್ಗೆ ಹೋಗಿ ಕಾಲಾಕಕ್ಕಾಯ್ತಾ ಇಲ್ಲ. ಯಾಕೆ ಅಂತಂದ್ರೆ ಹುಲಿ ಭಯ, ಆನೆ ಭಯ, ಹಂದಿ ಭಯ, ಪ್ರಾಬ್ಲಮ್ ಭಯಂಕರ ಆಗಿದೆ. ಯಾರು ಜಮೀನುಗಳಿಗೆ ಹೋಯ್ತಾ ಇಲ್ಲ. ಏನು ಗೊತ್ತಾ, ಒಂದು ಹಸಗಳು ಸಾಕೊಂಡಿರ್ತಾರೆ, ಆ ಹಸಗಳನ್ನ ಮಂದಿ ಮಂದಿ ಮನೆ ಮನೆ ತಾವು ಕೊಟ್ಟಿಗೆ ತಾವು ಹುಲಿಗಳು ಹೊತ್ಕೊಯ್ತಾ ಇದೆ. ಹುಲಿಗಳು ಎತ್ಕೊ ತಿಂತಿದ್ದೇವೆ ಸಾಹೇಬ್ರೆ. ನಿಮ್ಮ ಆರ್ ಎಫ್ ಡಿ ಎಫ್ ಏನ್ ಮಾಡ್ತಿದಾರೋ? ಅದರಲ್ಲಿ ಎರಡು ಎಂ ಪಿಗಳಿದ್ದಾರೆ. ಹುಣಸೂರು ತಾಲೂಕಲ್ಲಿ ಒಂದು ಎಂ ಪಿ ಇದ್ದಾರೆ, ಪಿರಿಯಾಪಟ್ಟಣ ಇದು ಎಚ್ ಡಿ ಕೋಟೆ ತಾಲೂಕಲ್ಲಿ ಒಂದು ಎಂ ಪಿ ಇದ್ದಾರೆ, ಎರಡು ಎಮ್ ಎಲ್ ಎ ಇದ್ದಾರೆ, ಅನಿಲ್ ಚಿಕ್ಕಮಾದು ಸಾಹೇಬ್ರು ಇದ್ದಾರೆ, ಈ ಕಡೆ ಹರೀಶ್ ಗೌಡ್ರು ಇದ್ದಾರೆ. ಒಬ್ಬ ಎಂ ಪಿ, ಒಬ್ಬ ಆರ್ ಎಫ್ ಡಿ ಎಫ್ ಆದವರು ಏನ್ ಮಾಡ ಏನ್ ಮಾಡ್ತಿದ್ರು? ಸೋಕಿಗಲ್ಲ ಅವರು ಇರೋದವರು. ಅವರು ಜನರು ರಕ್ಷಣೆ ಮಾಡಿ ಗೊತ್ತಾ ಸರ್? ನಮ್ದು ಪ್ರಾಬ್ಲಮ್ ಏನು ಇಲ್ಲ ಇಲ್ಲಿ, ಯಾರು ನಾವು ನಮ್ಗೆ ಯಾರು ಏನು ಇಲ್ಲಿ ವೈರಿಗಳಿಲ್ಲ ಇಲ್ಲಿ. ನಮ್ಮ ಪ್ರಾಬ್ಲಮ್ಮು ನಮ್ಮ ಕಷ್ಟನ ನಿಮ್ಗೆ ಹೇಳ್ತಾ ಇದೀವಿ ನಾವು. ಜೊತೆಗೆ ಇನ್ನೊಂದು ಏನಪ್ಪಾ ಅಂದ್ರೆ ಸರ್, ಏನಾಗಿದೆ ಗೊತ್ತಾ, ಡಿ ಎಫ್ ಅವರು ಆರ್ ಎಫ್ ಅವರು ಹೋಗಿ H D Kote M L A ಅವರಲ್ಲಿ, ಹುಣಸೂರು ಎಮ್ ಎಲ್ ಎ ಅವ್ರಿಗಾಗಲಿ ಹೋಗಿ ಒಂದು ಮನವಿ ಕೊಟ್ಟಿದಾರ. ಇಲ್ಲಿ ಐದಾರು ಕಿಲೋಮೀಟ್ರ್ ಸಖತ್ತು ಪ್ರಾಬ್ಲಮ್ ಆಗಿದೆ, ರೈತರಿಗೆ ಆನೆಗಳದೆಲ್ಲ ತುಂಬಾ ಕಷ್ಟ ಆಗಿದೆ ಸರ್, ನೀವು ಅದನ್ನ ಪರಿಹಾರ ಮಾಡಿಕೊಡಿ ಅಂತ ಹೋಗಿ ಕೇಳಿದಾರೆ ಇವರು. ಹೋದ್ ತಿಂಗಳು ಮೀಟಿಂಗ್ ಆಯ್ತಲ್ಲ, ಸಾಮಾನ್ಯ ಸಭೆ ಆಯ್ತಲ್ಲ, ಎಮ್ ಎಲ್ ಅವರು ಎಲ್ಲಿ ಈರ್ನಸಳ್ಳಿ ಕಡೆ ಫಾರೆಸ್ಟ್ ಬಂದಿಲ್ಲ, ಎಸ್ ಎಫ್ ಡಿ ಎಫ್ ಯಾರು ಬಂದಿಲ್ಲ. ಏನು ಉತ್ತರ ಹೇಳೋದು ನಾವು? ಏನು ಉತ್ತರ ಹೇಳ್ಬೇಕು ಸರ್ ನಾವು? ಇವ್ರೇನು ಸೋಕಿಗ ಇವರು ಮೈಸೂರು ಬೆಂಗಳೂರಲ್ಲಿ ಕೂತ್ಕೊಂಡು ಇಲ್ಲಿ ಫಾರೆಸ್ಟ್ರು ಗಾರ್ಡ್ಗಳು ಬಿಟ್ರೆ ಅವ್ರು ಏನ್ ಮಾಡಕ್ಕಾಯ್ತು? ಅವರು ಅವ್ರು ಹೋಗ್ಬಿಟ್ಟು ಸರ್ಕಾರದ ಜೊತೆ ಮಾತಾಡಕ್ಕದ? ಸರ್ಕಾರದ ಜೊತೆ ಮಾತಾಡಕ್ಕಾಗವ್ರು ನಮ್ಗೆ ಬೇಕೀಗ. ಇಲ್ಲ ಜವಾಬ್ದಾರಿನ ಆರಿಫ್ ಸರ್ ಹೊತ್ಕೋತೀನಿ ಅಂದ್ರೆ ಹೇಳಿ ಈಗ. ನಾವು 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 ನಮ್ಮ ಇದನ್ನ ಹೋರಾಟನ ನಿಲ್ಲಿಸ್ತೀವಿ.
ಮಾತಾಡೋದಲ್ಲ ಸರ್, ಪ್ರಾಬ್ಲಮ್ಗಳು ಹಂಗ್ ಆಗಿದೆ ನೋವುಗಳು.
ಪ್ರಾಬ್ಲಮ್ಗಳು
ಈ ತರ ಇದೆ. ರೈಲು ಕಂಬಿ ಕೂಡಲೇ ಆಗ್ಬೇಕು. ಆಮೇಲೆ ಬಂದು ನೋಡಿ ಎಷ್ಟು ಕಂಬಿಗಳು ಬಿದ್ದಾವೆ ಗೊತ್ತಾ ಸರ್? ಅಲ್ಲಿ ಕಂಬಿಗಳು ಎಷ್ಟು ಕಂಬಿಗಳು ಬಿದ್ದಾವೆ ಅಲ್ಲಿ. ಏನು ಕೋಟಿ ಅಂತ ರೂಪಾಯಿ ದೇಶದ ಸರ್ಕಾರ ದುಡ್ಡು ಲಾಸ್ ಆಯ್ತಾ ಇದೆ. ಏನಕ್ಕೆ ಈ ಥರ ಎಲ್ಲ ಮಾಡಿ ಅನ್ಯಾಯ ಮಾಡ್ತೀರಿ ಇವರು? ತುಂಬಾ ಅನಾಹುತ ಆಯ್ತಾ ಇದೆ. ದಯವಿಟ್ಟು ನೀವೇನು ಗೊತ್ತಾ, ನಮಗೆ ಕೂಡಲೇ ನಮಗೆ ನಮ್ಮ ಪರಿಹಾರನ ಶಾಶ್ವತ ಪರಿಹಾರ ಆಗಬೇಕು. ತಾತ್ಕಾಲಿಕ ಪರಿಹಾರಕ್ಕೆಲ್ಲ ಒಪ್ಪಲ್ಲ ನಾವು. ಇದು ನಾಲ್ಕೈದನೇ ಸತಿ ನಾವು ಬಂದಿರೋದು ಇಲ್ಲಿಗೆ. ಏನು ಗೊತ್ತಾ, ಮೂರ್ಖಿ ಹೋಗ್ಬಿಟ್ಟು ಒಬ್ಬರು ಒಬ್ರು ಆರಿಫ್ ಅವ್ರು ಆಗಲಿ, ಒಂದು ಎಸ್ ಎಫ್ ಅಲ್ಲಿ ಹೋಗ್ಬಿಟ್ಟು ಎಮ್ ಎಲ್ ಹತ್ರ ಕುಂತ್ಕೊಂಡು, H D Kote M L ಹತ್ರ, ಅನಿಲ್ ಚಿಕ್ಕಮಾದರ್ ಹತ್ರ ಕುಂತು, ಸರ್ ಈ ಥರ ಆಗಿದೆ, ಇದು ಪರಿಹಾರ ಮಾಡ್ಕೊಡಿ ಸರ್ ಅಂತ ಕೇಳಕ್ಕಲ್ವ? ಎಂ ಪಿಗಳು ಎರಡು ಇದಾರಲ್ಲ ಸರ್, ಎರಡು ಜನ ಎಂ ಪಿಗಳಿದ್ದಾರೆ ಈ ತಾಲೂಕಿಗೆ. ಎರಡು ಎಂ ಪಿಗಳು, ಎರಡು ಎಮ್ ಎಲ್ ಎಗಳಿದ್ದಾರೆ. ಚಾಮರಾಜನಗರ ಜಿಲ್ಲೆ ಎಂ ಪಿ, ಮೈಸೂರು ಜಿಲ್ಲೆ M P, Hunsur M L A Harish ಗೌಡ್ರು, ಪಿರಿಯಾಪಟ್ಟಣ ಇದು H D Kote M L A ಅವರು. ಏನು ಮಾಡ್ತಾ ಇದಾರೆ ಇವರು? ಏನ್ ಬಂದ್ಬಿಟ್ಟು ಇಲ್ಲಿ ಸೋಕಿಗೆ ಇವರು ಕಾಕಿ ಬಟ್ಟೆ ಹಾಕಿ ನಿಂತಿದ್ದಾರೆ ಇವರು? ಜನಗಳ ಕಷ್ಟನ ಪ- ಕಷ್ಟನ ಪರಿಗಣಿಸ್ಬೇಕು ನೀವೇ. ಬಗೆ ಈಗ ಬ್ಯಾಡ, ಈಗ ಸರ್ ನೀವು ಮಾಡಿದ್ರಿ, ಈಗ ಸಬ್ ಇನ್ಸ್ಪೆಕ್ಟರ್ ಸರ್ ಬಂದಾರ, ಬಗೆಹರಿಸಿ ನೀವೇನೆ. ಮಾತಾಡಿ ಈಗ ನೀವೇ. ನಮ್ಮ ಮನವಿ ಎಲ್ಲ ನಿಮ್ಗೆ ಹೇಳಿದೀವಿ.
ಸರ್, ದುಡ್ಡು ಸ್ವಲ್ಪ ಇಲ್ಲಿ ಅದಕ್ಕೆ ದುಡ್ಡು ಬೇಡ ಅನ್ನೋದು ಸ್ವಲ್ಪ ನೋಡಿ ಸರ್. ಇಲ್ಲಿ ಬಂದಿರೋ ಉದ್ದೇಶ ಏನಂತಂದ್ರೆ, ನಿಮ್ಮ I R officer ಯಾರು ಇದ್ದಾರೆ ಅವ್ರನ್ನ ಕರ್ಸಿ.
ನಾವು ಪೊಲೀಸ್ ಇಲಾಖೆ ಅವರು.
ಆ, ಅವ್ರು ನಿಮ್ಮ I R ಯಾರಿದ್ದಾರೆ ಸರ್? ಈಗ ನಾವು ಮನವಿ ಕೊಟ್ಟಿದ್ದೀವಲ್ವಾ, ನಿಮ್ಗೆ ಆಲ್ರೆಡಿ ಮೆಸೇಜ್ ಹಾಕಿದ್ದೀವಿ ಈ ಥರ ಅಂತ. ಈಗ ನಮ್ಗೇನಪ್ಪ ಅಂತಂದ್ರೆ, ನಮ್ಗೆ ಸೂಕ್ತವಾದ ನಮ್ಗೆ ಅಲ್ಲಿ ಏನು ಬಗೆಹರಿಸ್ಬೇಕು ಅದನ್ನ ಬಗೆಹರಿಸ್ಕೊಡುವಂಥವ್ರು ಆಗ್ಬೇಕು. ಈಗ ತಾತ್ಕಾಲಿಕವಾಗಿ ಬರೋದು, ನಾವು ಮಾತಾಡೋದು, ಒಂದು ವರ್ಷದ ನಂತರ ಏನು ಮಾಡೋದು ಅಂತಂದ್ರೆ, ನೀವು ಒಂದು ನಾಲ್ಕು ಜನ ಆಲೆ ಎಲ್ಲ ಸೈರನ್ ಹಾಕೊಂಡು ಒಂದು ವರ್ಷ ಗಂಟ ಆನೆ ಬರ್ದಂಗೆ ನೋಡ್ಕೊತೀನಿ ಅಂದ್ಬಿಟ್ಟು ನೋಡ್ಕೊತೀರಿ ಅಷ್ಟೇ. ಅದು ಬಂದು ಬೆಳೆ ಹಾನಿ ಆಗಿರೋರು ಮಾತ್ರ ಗೊತ್ತು. ಅವ್ರು ಯಾಕೆ ಕೂಗಾಡ್ತಾರೆ ಅಂತಂದ್ರೆ ನಮ್ಗೆ ಗೊತ್ತಿದೆ ಕಷ್ಟ. ಅವ್ರ ಬೆಳೆ ಅಷ್ಟೊಂದು ಹಾನಿಯಾಗಿದೆ. ಆಮೇಲೆ ಹುಲಿ ಹುಲಿ ಕಾಟದಿಂದ ಎಷ್ಟು ಹಸುಗಳು ಅನಾಹುತ ಆಗಿರೋದು ಗೊತ್ತಾಗಿದೆ. ಇವಾಗ ಮು- ಇವಾಗ ಒಂದು ವಾರದಲ್ಲಿ ಎರಡು ಸಾವಿರದ ಒಂದು ಲೋಕಿ ಹಸು ಅಂತ ಅಂದ್ಬಿಟ್ಟು ಅದನ್ನ ನಿಮ್ಗೆ ಯಾರಿಗೂ ವಿನೋದ್ ಸರ್ ಯಾರು ಮಾಡಿದ್ದೆ ನಿಮ್ಗಲ್ವಾ? ಆ, ಮಾಡಿದ್ದೆ. ಈಗ ಅದನ್ನ ಅದನ್ನ ಪರಿಹಾರನೂ ಬಂದಿಲ್ಲ, ಏನೂ ಮಾಡಿಲ್ಲ.
ಇಲ್ಲ, ಪರಿಹಾರ ಬಂದಿದೆ, ಆಗಿದೆ ಆಗಿದೆ.
ಆಗಿದೆಯಾ? ಸರಿ, ಆ ಥರ ಆಗ್ತಾ ಇದೆ ಅಂತಂದ್ರೆ ನಾವು ಬಿಟ್ಕೊ ಕೂತ್ಕೊಳ್ಳೋಕ್ಕಾಗಲ್ಲ. ರೈತರು ಹಸುಗಳನ್ನ ಬಿಟ್ಕೊಳ್ಳೋಕೆ ಪ್ರಾಣಿಗಳಿಗೆಲ್ಲ ಇದು ಆಯ್ತಾ ಇದೆ.
ಅಕ್ಕ, ನೀರು ಕುಡಿ ಒಂದ್ ಲೋಟ.
ಅದಕ್ಕೋಸ್ಕರ ನೀವು ಅದಕ್ಕೆ ನಮ್ಗೆ ಯಾವ ಥರ ನಮ್ಗೆ ಇವಾಗ ರಕ್ಷಣೆ ಕೊಡ್ತೀರಿ ಅಂತ ನಮ್ಗೆ ಹೇಳ್ಬೇಕು ನೀವು. ಅದಕ್ಕೆ ಎ ಸಿ ಅವರು ಬರ್ಬೇಕು, ಈ ಕರ್ಸ್ಬಿಡಿ. ಅವ್ರಿಗೆ ಏನು ಹೇಳ್ತಾರೆ ಹೇಳಿ. ಇಲ್ಲ ನಮ್ಮಿಂದ ಆಗಲ್ಲ ಸರ್, ನೀವು ಏನಾರು ಮಾಡ್ಕೊಂಡೋಗಿ, ನಮ್ಮ ರೈತರುಗಳಿಗೆ ನಮ್ಗೆ ಹೆಲ್ಪ್ ಮಾಡೋಕ್ಕಾಗಲ್ಲ ಅಂತ ಅನ್ನಿ. ಆಮೇಲೆ ಮುಂದಿನ ಕ್ರಮ ನಾವೇನು ಮಾಡಬೇಕು ಮಾಡ್ತೀವಿ. ನಾವು ಕೂಗಾಡಿ ಪ್ರಯೋಜನ ಬರಲ್ಲ. ನಾವು ನಾವು ಕಿತ್ತಾಡ್ಕೊಂಡು ನಾವೇನು ಮಾಡೋಕ್ಕಾಗಲ್ಲ. ನಾವು ರೈತರಿಗೆ ಅನುಕೂಲ ಆಗಬೇಕು. ರೈತರಿಗೋಸ್ಕರ ನಾವು ಬಂದಿರೋದು ಈಗ.
ನಾವು ರೈತರೇ ಅಲ್ವಾ?
ಅಲ್ವಾ?
ಕಾಡು ಪಕ್ಕದ ಏರಿಯಾಕ್ಕೆ.
ರೈತರಿಗೋಸ್ಕರ.
ಬಂದರು
ಸರ್ ನೀವು
ಸರ್ ಒಂದೇ ಒಂದ್ ನಿಮಿಷ
ನಾವು ಅದನ್ನ ರೈತರು ರೈತರ ಬಂದಿರೋದು
ನಿನ್ನೆ ರಾತ್ರಿ ಬಂದು ನಮ್ದು ಶುಂಠಿನೆಲ್ಲ ತುಳ್ಕೊಂಡು ಲಕ್ಷಾಂತರ ರೂಪಾಯಿ ಯಾವ ಹಾಕ್ಬಿಟ್ಟು ಸಾವಿರ ಐದಾರು ಲಕ್ಷ ಯಾವ ಇದು ಮಾಡ್ಕೊಂಡು ಹಾಕ್ಬಿಟ್ಟು ಆದ್ರೂ ರೋಗ
ಅಲ್ಲಲ್ಲ ಅಲ್ಲ ತುಳಿರಿ.
ಆಯ್ತಾ ಸರ್? ಈಗ
ಆ ರೋಗನ ಅವಾಯ್ಡ್ ಮಾಡ್ಕೊಂಡ್ ಮಾಡ್ತೀವಿ.
ಹಾ, ನಮ್ಗೆ ಏನಂದ್ರು ಅಂದ್ರೆ
ಎರಡು ಆನೆ ಬಂದು ಎಲ್ಲ ಪೂರ್ತಿ ತುಳ್ಕೊಂಡಾಯ್ತು.
ಒಂದು ನಿಮಿಷ ಆಯ್ತಾ?
ಫಸ್ಟ್ ಇದ್ರಲ್ಲ ಫಸ್ಟ್ ಇದ್ರಲ್ಲ ಆರ್ ಎಫ್ ಆರ್ ಎಫ್ ಸಾಹೇಬ್ರು ಏನಂದ್ರು ಅಂದ್ರೆ
ನಿಮ್ದು ಮಾತಾಯ್ತಾ? ನಾನೊಂದೆರಡು ಮಾತಾಡ್ಲ.
ಎರಡು ಎರಡು ಆನೆಗಳು ತುಂಬ ಬರ್ತಾನೆ
ಸ್ವಲ್ಪ ಸ್ವಲ್ಪ ಇರಿ
ಒಂದು ನಾಲ್ಕು ಕಿಲೋ ನಾಲ್ಕು ಕಿಲೋಮೀಟ್ರು
ಇವಲ್ಲ. ಎಲ್ಲಿ ಕಾವಲ್ ಕಾವಲು ಹಾಕಿದ್ದೀರಿ ನೀವು?
ಸರ್.
ನಾಲ್ಕು ಕಿಲೋಮೀಟ್ರು ಇದಾಗೈತೆ
ಅಧ್ಯಕ್ಷರೇ,
ಕಾಡೇರಿಯಾದಲ್ಲಿ ಕಾಡೇರಿಯಕ್ಕೆ ಕಾವಲು ಕೊಟ್ಟಿದ್ದೀರಿ ಅಲ್ವಾ?
ಅಂತ ಹೇಳಿದ್ರು.
ಎಲ್ಲಿ ಕಾಯ್ತಿದ್ದಾರೆ?
ಈಗ ಮ- ಮಲ್ಲಣ್ಣವ್ರೆ, ಈಗ ಅಧ್ಯಕ್ಷರು ಕೇಳ್ತಾ ಇರೋದೇನು, ಈಗ ಅವರ ಸಾಹೇಬ್ ಕಳ್ಸಿ ಅಂತ. ಇಲ್ಲ, ಇವರೇ ಬಗೆಹರಿಸ್ತಾರೋ ಅವ್ರು ಬಗೆಹರಿಸ್ತಾರೋ, ಅವ್ರು ಬಂದ್ಮೇಲೆ ಮಾತಾಡಿ.
ಇಲ್ಲಿ ಬಂದು ನೋಡಿ, ನಮ್ಮ ಪ್ಲಾಟ್ಗಳೆಲ್ಲ ನೋಡಿ, ಪೈಪ್ಗಳು ಎಷ್ಟೊಂದು ತುಳಿದಾಕವೆ.
ಇದು ಈ ಹೇಳಿ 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 ಬೇಜ ಬೇಜಾರಾಗ್ಬಿಟ್ಟೈತೆ.
ಈಗ ನಾವು ಹೊಟ್ಟೆ ಬಟ್ಟೆ ಕಟ್ಟಿ ಪೈಪ್ ಲೈನ್ ಮಾಡ್ತೀವಿ, ಫಸಲು ಹಾಕಿದೀವಿ.
ಅವ್ರು ಬರ್ಲಿ, ಅವ್ರು ಬಂದ್ಮೇಲೆ ಬಗ್ಗೆ ಮಾತಾಡಿ. ಅವ್ರು ಬಂದ್ಮೇಲೆ ಮಾತಾಡಿಯಪ್ಪ. ನಿಮ್ದು ಏನೇನ್ ಆಗಿದೆ ಎಲ್ಲ ಬಗೆಹರಿಸ್ಲಿ ಅವರು.
ಇದು ನೀವು ಹಾಕಿರೋದು ಸರ್.
ಅಲ್ಲ, ಕಾವಲು ಹಾಕಿರ ಅಂತ ಹೇಳ್ತಾರಲ್ಲ, ಎಲ್ಲಿ ಕಾವಲು ಹಾಕಿದಾರಪ್ಪ?
ನಾನು ಹೇಳೋದು ಸರ್, ನನ್ಗೆ ಏನು ಹೇಳೋದು ಗೊತ್ತಾ?
ಅಲ್ಲಲ್ಲ, ಅವ್ರು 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 ಕೇಳಿ
ಇವಾಗ ನೀವು ಹೇಳ್ಕೊಂಡು ಹೋಯ್ತಾ ಇರ್ತೀರಿ ಸರ್, ನಾವು ಕೇಳ್ಕೊಂಡು ಹೋಗ್ತಾ ಇದ್ದೀವಿ. ಈಗ ನಿಮ್ಮ I R officer ಕರ್ಸ್ಬಿಡಿ ಸರ್, ಅವ್ರು ಹೇಳ್ಬಿಡೋದು ಏನು ಹೇಳ್ತಾರೋ ಕೇಳ್ಕೊಂಡು ನಾವು ಹೋಗ್ತೀವಿ.
ಮೊನ್ನೆ ನೈಟು ನಮ್ಮ ಶುಂಠಿ ಒಳಗೆಲ್ಲ ಕಾಲ್ ಮಾಡಿದ್ರು,
ಈಗ ಅವ್ರು ಬರ್ಬೇಕು.
ಯಾರು ಬಂಡವಾಳ ಯಾರು ಹಾಕಿದ್ರು ನೋಡಿ, ಇವ್ರು
ಬೇಜಾರಾಗ್ಬಿಟ್ಟು
ಏನು ಅವ್ರಿಗೆಲ್ಲ ಸಂಬಳ,
ಹಾಕಿದಾರ ಬಂಡವಾಳ?
ನೋಡ್ಬಿಟ್ಟು ಬೇಜಾರಾಗ್ಬಿಟ್ಟು
ನಾವೆಲ್ಲ ಕೆಲಸ ಮಾಡ್ಬಿಟ್ಟು ನಮ್ ಟ್ಯಾಕ್ಸ್ ದುಡ್ಡೆಲ್ಲ ಅವ್ರಿಗೆ ಸಂಬಳ.
ನಿಮ್ಮ ನಿಮ್ಮ ಎ ಸಿ ಎಫ್ ನಿಮ್ಮ ಎ ಸಿ ಎಫ್ ಅವರು ನಮ್ಮ
ಅವ್ರ ಆಸಿಲಿ ಎ ಸಿಲಿ ಕೂತ್ಕೊಳ್ಳೋಕೆಲ್ಲ ಅವ್ರಿಗೆ ಸಂಬಳ ಕೊಟ್ಬಿಟ್ಟು ಆಫೀಸಲ್ಲಿ ಕುಣ್ಸಿರೋದು.
ಏನ್ ಸರ್
ನಮ್ಮ ರೈತನ ಪ್ರಾಬ್ಲಮ್ ಬಗೆಹರಿಸಕ ಅವರೆಲ್ಲ ಇರೋದು.
ಅವ್ರು ಮಾತಾಡಿ.
ಸೇವಗಾರರು ಅವರೆಲ್ಲ ನಮ್ಗೆ ರೈತನಿಗೆ. ಅವ್ರು ಎಲ್ಲ ಕೂತ್ಕೊಂಡು ನಾವು ಎಷ್ಟು ಹಸುಗಳು ಹಾಳಾಗಿದೆ ಗೊತ್ತಾ? ನಮ್ಮ ಟೈರ್ ಬ್ಲಾಕ್ ಎಡ್ತಾರೆ, A Belthur, B Belthur, Jalapura, tyre block, Ganeshpura ಈ ಏರಿಯಾದಲ್ಲಿ ಎಷ್ಟು ಒಂದೊಂದು ಮನೆಗಳಿಗೆ ಒಂದೊಂದು ಹಸ ಹೋಗಿದೆ. ನೀವು ಕೊಡ್ತಾ ಇರೋದು ಬೇರೆ ಮೂವತ್ತು ಸಾವಿರ. ನಾವು ಇಷ್ಟು ಜನ ಆಳ್ಕ ಒಂದೊಂದು ಸಾವಿರ ಹಾಕಿದ್ರೆ ಅವ್ನಿಗೆ ಲಕ್ಷಾಂತರ ದುಡ್ಡು ಆಗೋಯ್ತದ. ನಿಮ್ಮ ಪುಕ್ಸಟ ಆ ಮೂವತ್ತು ಸಾವಿರ ರೂಪಾಯಿ ನಮ್ಮ ದುಡ್ಡು ಟ್ಯಾಕ್ಸು ನೀವು ಕಾಯಕ್ ಬಿಟ್ರೆ, ನೀವು ಅದನ್ನ ಕಾಯ್ದಾನೆ ನಮ್ಮ ದುಡ್ಡೇ ನಮ್ಗೆ ತೆಗೆದು ಕೊಡಕ್ ನೀವ್ಯಾರು? ಆ ಮೂವತ್ತು ಸಾವಿರ ಒಂದು ಹಸ ಎಪ್ಪತ್ತು ಸಾವಿರ ಒಂದು ಲಕ್ಷ ತಗೊಂಡು ಮನೆ ಕಟ್ಟಕ್ಕಿರ್ತೀವಿ. ಮೂವತ್ತು ಸಾವಿರ ಕೊಟ್ರೆ ಎಲ್ಲಿಗೆ ಸಾಕದ್ದು? ಇಲ್ಲ ಹುಳಿ ಹಿಡಿಯಕ್ಕೆ ಪ್ರಯತ್ನ ಪಡಿ. ಯಾರೋ ನಿಮ್ಮ ಮೇಲಧಿಕಾರಿ ಹೇಳವ್ರೆ, ನಮ್ಮ ಹತ್ರ ವಿಡಿಯೋ ಅದೇ ರೆಕಾರ್ಡು. ಏನು ಹುಳಿ ಹಿಡೀರಿ ಅಂದ್ರೆ ಏನು ಹುಳಿಯ ಅದೇನು ಕೊತ್ತಿಯ ಅಂತಾರೆ.
ಹುಲಿ ಹಿಡಿದು ಕಟ್ಟಾಕತ್ತ ಅಂತ ಹೇಳಿದಾರಂತೆ.
ಕೊತ್ತಿ ಹಿಡಿಯಕ್ಕೆ ಇವ್ರು ಕೊತ್ತಿ ಹುಳಿ ಹಿಡಿಯಕ್ಕೆ ಬಿಟ್ಟಿದಾರ, ಕೊತ್ತಿ ಹಿಡಿಯಕ್ಕೆ ಬಿಟ್ಟಿದಾವ?
ಅದ್ರ ಬಗ್ಗೆ ನಾನು ಮಾತಾಡ್ತೀನಿ ಸ್ವಲ್ಪ ಇರಿ.
ನಾರಾಜೇಗೌಡರು ಮಾತಾಡ್ತಾರೆ, ಸ್ವಲ್ಪ ಮಾಡ್ಬಿಡಿ ಸರ್.
ಈಗ ಅವ್ರನ್ನ ಡಿ ಎ ಪರ ಕರ್ಸಿ
ಎಲ್ಲರಿಗೂ ನಮ್ಮ ರೈತ ಮುಖಂಡರಿಗೆ ನಮಸ್ಕಾರ, ನಮ್ಮ ಅರಣ್ಯ ಇಲಾಖೆಯವ್ರಿಗೂ ನಮಸ್ಕಾರ. ಏನಪ್ಪ ಅಂದರೆ ನಾನು ಒಬ್ಬ ರೈತ ಸಂಘದ ಮುಖಂಡನಾಗಿ ನಮ್ಮ ರೈತರು ನನ್ನ ಒಬ್ಬ ಮುಖಂಡನಾಗಿ ಇಟ್ಕೊಂಡಿದ್ದಾರೆ.
ಕರ್ಸ್ಕೊಳ್ಳಿ, ಕರ್ಸ್ಕೋಬೇಕು ಅವ್ರು. ಕರ್ಸ್ಲಿ, ಬರ್ಲಿ, ಮಾತಾಡೋ.
ನಾವು ಹುಲಿ ಬಗೆಯಲ್ಲಿ ಎರಡು ಮೂರು ಸರಿ ಎಲ್ಲ ನಾನು ವರಮಾನ ಕೊಟ್ಟಿದ್ದೀನಿ. ಆಫೀಸ್ಗೆಲ್ಲ ಹೋಗಿ ಡಿ ಎಫ್ ಆಫೀಸ್ಗೆಲ್ಲ ಹೇಳಿದ್ದೀನಿ. ಅದ್ರ ಬಗ್ಗೆ ಒಂದು ಹುಣಸೂರಿನಲ್ಲಿ ಸ್ಟ್ರೈಕು ಮಾಡಿ ನಾವು ಹುಲಿ ಹಿಡ್ಸ್ಕೊಡಿ ಅಂದ್ಬಿಟ್ಟು ನಾವು ಭಾರಿ ದೊಡ್ಡದಾಗಿ ಒಂದು ಹೋರಾಟನೂ ಮಾಡ್ದು. ಹೋರಾಟ ಮಾಡಿದ್ರು ಅವ್ರ ಕೈಲಿ ಹುಲಿ ಹಿಡಿಯೋಕ್ಕಾಗಿಲ್ಲ. ಹುಲಿ ಹಿಡಿಯೋಕ್ಕೆ ಅರಣ್ಯ ಇಲಾಖೆಯವ್ರ ಕೈಲಿ ಆಗಿಲ್ಲ ಅಂದರೆ ನಮ್ಮ ರೈತ ಸಂಘಕ್ಕೆ ಕೊಡಿ, ನಾವು ಹಿಡಿದು ತೋರ್ಕೊಡ್ತೀವಿ. ಯಾವ ಥರ ಹಿಡಿಬೇಕು ಹುಲಿ ಅನ್ನೋದು ನಾವು ತೋರ್ಕೊಡ್ತೀವಿ. ನಮ್ಮ ರೈತ ಸಂಘಟನೆಯಿಂದ ನಾವು ರೈತರು ಹಿಡ್ಕೊಡ್ತೀವಿ ಹುಲಿಯ, ನಮಗೆ ಗೊತ್ತು ಹಿಡ್ಸ್ಕೊಡೋಕ್ಕೆ ಹುಲಿಯ. ಹುಲಿಯ ಹಿಡಿಬೋದು, ಹಿಡಿಯೋಕ್ಕೆ ಇವ್ರ ಕೈಲಿ ತ ಮಾ ಇದು ಮಾಡ್ತಾ ಇಲ್ಲ, ಅವರು ರೆಪ್ಯುಟೇಷನ್ ಮಾಡ್ತಾ ಇಲ್ಲ. ಸಾರ್, ಒಬ್ಬ ರೈತನ ಕೊಂದಾಗ್ತದೆ, ಹದಿನೈದು ಲಕ್ಷ ದುಡ್ಡು ಕೊಡ್ತೀರಿ ನಮ್ಮ ಆಡಿ ಜನಾಂಗದಲ್ಲಿ. ನೋಡಿ ಇವಾಗ ಯಾರಪ್ಪ ಬಪ್ಪ ಇಲ್ಲಿ ಮುಂದಕ್ಕೆ, ನಾಗರಾಜ್ ಬರ ಮುಂದಕ್ಕೆ ಬನ್ನಿ ಇಲ್ಲಿ.
ನಮ್ಮ ಇವರ ಬಾಮೈದನ್ನ ಒಬ್ಬನ್ನ ಕೊಂದಾಕ್ತಲ್ಲಿ ಇವತ್ತು ಅವ್ನ ಹೆಂಡತಿ ಅವನಿಗೆ ಹದಿನೈದು ಲಕ್ಷ ಹಣ ಕೊಟ್ಟರೆ ಅವನ ಹೆಂಡತಿ ಮಕ್ಕಳು ಪರಿಸ್ಥಿತಿ ಹದಿನೈದು ಲಕ್ಷದಲ್ಲಿ ಮುಗಿದೋಯ್ತದೆ ಸರ್. ಅವ್ನ ಮಕ್ಕಳು ಸಾಕೋರು ಯಾರು, ಅವ್ನ ಹೆಂಡತಿ ಸಾಕೋರು ಯಾರು, ಅವ್ರ ಭವಿಷ್ಯ.
ಸ್ಥಳೀಯ ರೈತ ಸಂಘದವರು, ನಮ್ಮ ಬೂದನೂರು ಮಹಾದೇವ್ ಅವರು ಮತ್ತು ಅವರ ಸಂಘಟನೆ ವತಿಯಿಂದ ನಮ್ಮ ಇಲಾಖೆ ಮೇಲಾಧಿಕಾರಿಗಳಿಗೂ ಇದು ಕೆಲಸ ಬೇಗ ಆಗಬೇಕು ಅಂತ ಒತ್ತಡ ಹಾಕಿ.